ಶ್ರೀ ಮಾರುತೇಶ, ನಾನಂಬಿ ನಿನ್ನೆ, ಓ ದೇವ ನಿನ್ನ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ. ಶ್ರೀ ಮಾರುತೇಶ, ನಾನಂಬಿ ಬಂದೆ, ಓ ದೇವ ನಿನ್ನ ನಾನಂಬಿ ನಿನ್ನ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ. ಶ್ರೀ ಮಾರುತೇಶ, ನಾನಂಬಿ ನಿನ್ನೆ. ಸಾಗರ ಶಿವನ ನೀ ತಂದೆ ರೂಪ, ಧರೆಗೆ ಅವತರಿಸಿ ಬಂದ ದೇವನೇ. ಸಾಗರ ಶಿವನ ನೀ ತಂದೆ ರೂಪ, ಧರೆಗೆ ಅವತರಿಸಿ ಬಂದ ದೇವನೇ. ಶಿಷ್ಟರ ರಕ್ಷಿಸುವ ಮಹೇಶ್ವರ ದೇವನೇ, ನಂಬಿದವರ ಕರುಣಿಸಿ ಕಾಯೋ ಓ ದೇವನಿನ ಬಂದೆ, ಓ ದೇವನಿನ ಬಂದೆ, ಓ ದೇವನಿನ ಬಂದೆ. ಶ್ರೀ ಮಾರುತೇಶ, ನಾನಂಬಿ ಬಂದೆ, ಓ ದೇವನಿಂದ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ, ಕರುಣಿಸಿ ಕಾಯೋ ನನ್ನಪ್ಪ. ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ಶ್ರೀ ಮಾರುತೇಶ.
ತಂಗಿ ಸವಿತಾ, ಪೂಜೆ ಆಯ್ತು.
ಇನ್ನ ನನ್ನ ಜಯಶಾಲೆಗೆ ಬರಲಿ ಅಂತ ಬೇಡ್ಕೊಂಡೆ ಅಣ್ಣ.
ತಂಗಿ ಸವಿತಾ, ಈ ನಿನ್ನ ಪ್ರಸಾದವು ನಾನು ಯುದ್ಧಕ್ಕೆ ಹೊರಡುವ ಮುನ್ನ ನನಗೆ ಪ್ರೀತಿಯ ಉಸಿರಾಗಲ್ಲಮ್ಮ.
ಅಣ್ಣ, ಆದ್ರೆ ನೀನ್ ಯುದ್ಧಕ್ಕೆ ಹೊರಟಿದೀಯ ಅಂತ ಒಂದ್ ಕಡೆ ಸಂತೋಷವಾದ್ರೆ ಮತ್ತೊಂದು ಕಡೆ ನೀ ನನ್ನನ್ನ ಬಿಟ್ಟು ಹೋಗ್ತಾ ಇದೀಯ ಅಂತ ದುಃಖ ಹೋಗ್ತಾ ಇದೀಯ ಅಣ್ಣ.
ಹುಚ್ಚಿ, ಭಾರತದ ನೆಲವನ್ನು ಕಬಳಿಸಲು ಬಂದ ಪಾಪಿ ಪಾಕಿಸ್ತಾನದ ವಂಚಕರನ್ನು ಒದ್ದು ಓಡಿಸಲು ಹೊರಟಿದ್ದಾನೆ ನನ್ನ ತಮ್ಮ ಶಿಸ್ತಿನ ಸಿಪಾಯಿಯಾಗಿ. ತಂಗಿ, ನನ್ನ ತಮ್ಮನ ತೋಳಬಲದ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ ಅಮ್ಮ, ಅಪಾರವಾದ ನಂಬಿಕೆ ಇದೆ.
ಅಯ್ಯೋ, ನನ್ನ ಆಕಲ್ಲನ್ನ ಹೇಳ್ತಾ ಇರೋದು. ಮೊದಲೇ ನನ್ನನ್ನ ಸಣ್ಣಗಿದ್ದಾನೆ, ಅಲ್ಲಿ ಸರಿಯಾಗಿ ಊಟ ಮಾಡ್ತಾನೋ ಇಲ್ಲೋ ಅಣ್ಣ.
ಅವರಿಗೆಲ್ಲ ವ್ಯವಸ್ಥೆ ಮಾಡಿರದ ತಂಗಿ ನಮ್ಮ ಭಾರತ ಸರ್ಕಾರ. ಮಾಡುವುದೊಂದೇ ಕೆಟ್ಟ ಕಾರವಾರ. ಲಂಚ ಎಂಬ ಕಾಂಚನವನ್ನು ಮಂಚದ ಮೇಲೆ ಇರಿಸಿ ಕಾಮಿನರಿಗೆ ಕೈ ತೋರಿ ಕಾಮ ದಾಹ ತೀರಿಸಿಕೊಳ್ಳುವ ಕೆಟ್ಟ ರಾಜಕಾರಣಿಗಳು ಹುಟ್ಟಿಕೊಂಡಿದ್ದರಮ್ಮ ಈ ಸಮಾಜದಲ್ಲಿ. ಅಂತವ ಆ ಕಾಮುಕರನ್ನು ಬಗ್ಗು ಬಡಿಯಲು ಹೊರಟಿದ್ದಾನೆ ನನ್ನ ತಮ್ಮ ಶಿಸ್ತಿನ ಸಿಪಾಯಿಯಾಗಿ.
ಹಾ ತಂಗಿ, ಈ ನಿನ್ನ ಅಣ್ಣಂದಿರು ಅಷ್ಟು ಸುಲಭವಲ್ಲಮ್ಮ.
ಅಣ್ಣ,
ವೀರಾದಿ ವೀರ ಈ ನನ್ ನಿನ್ನ ಅಣ್ಣಂದಿರು.
ಅಷ್ಟೇ ಅಲ್ಲಣ್ಣ, ರಾಜಾದಿ ರಾಜ ಈ ನನ್ನನ್ನ ರವಿರಾಜ.
ತಂಗಿ ಸವಿತಾ, ಈ ನಿನ್ನ ಸವಿಯಾದ ಮಾತನ್ನು ಕೇಳಿ ಕರಗಿತಮ್ಮ ನನ್ನ ಮನ.
ಅಣ್ಣ, ನಮ್ಮ ತಂಗಿ ತುಂಬಾ ಜಾಣಿ, ಬಂಗಾರದಂತ ತಂಗಿ ನಮ್ಮ ಮುದ್ದು ತಂಗಿ.
ನೀನ್ ಹೇಳುವ ಮಾತು ಸತ್ಯವಿದೆ ರಣಜಿತ್. ಆನಂದದ ಆಗಸವನ್ನೇ ಹೊತ್ತು ನಿಂತಿರುವ ಈ ನನ್ನ ಪ್ರೀತಿಯ ತಂಗಿಗೆ ಎಷ್ಟು ವರ್ಣಿಸಿದರೂ ಸಾಲದಪ್ಪ.
ಅಣ್ಣ, ಪತಿವ್ರತೆಯ ಪಾವಿತ್ರತೆಯನ್ನು ಹೊತ್ತಿರುವ ಈ ನನ್ನ ತಂಗಿಯ ಕೊರಳಲ್ಲಿ ಒಂದು ಕರಿಮಣಿ ಕಟ್ಟಿಸಿದರೆ ಎಷ್ಟೊಂದು ಶೋಭೆ.
ಪ್ರೀತಿಗೆ ಪಾತ್ರವಾಗಿರುವ ಈ ನನ್ನ ಪ್ರೀತಿಯ ತಂಗಿಗೆ ಪ್ರೇಮದ ಸಿಂಹಾಸನದ ಮೇಲೆ ಕೂಡಿಸಿ ತೂಗುಯ್ಯಾಲೆ ಆಡಿಸುವ ಗಂಡನನ್ನೇ ಹುಡುಕೋಣಪ್ಪ.
ಜೀ ಹೋಗಣ್ಣ, ನಾಚಿಕೆ ಆಗುತ್ತೆ.
ಮುಕ್ ತಂಗಿ, ಗಂಡ ಎಂದ ಕೂಡಲೇ ಮುಖದ ಕಳೆನೇ ಬೇರೆ ಆಯಿತು. ತಂಗಿ, ಈ ನಿನ್ನ ಮುದ್ದಾದ ಮುಖಕ್ಕೆ ಮುತ್ತಿನಂತ ವರವನ್ನೇ ಹುಡುಕುತ್ತೇನೆ. ಒಟ್ಟಿನಲ್ಲಿ ನನ್ನ ತಂಗಿ ಸದಾ ನಗು ನಗುತ್ತಾ ಇರಬೇಕು. ನಿನ್ನ ಸಂತೋಷವೇ ನನ್ನ ಸಂತೋಷ. ಜನನಿ ಜನ್ಮ ಭೂಮಿಚೆ ಎಂಬಂತೆ ನನಗೆ ಒಡ ಹುಟ್ಟಿದ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ನಿಜ, ಅದೇ ನನ್ನ ಸ್ವರ್ಗ.
ಹಾ ಶಶಾಂಕ್, ತಂಗಿ ಸವಿತಾ, ನಾನು ರಣಜೀತನನ್ನು ಬಸ್ ಸ್ಟ್ಯಾಂಡಿನವರಿಗೆ ಬಿಟ್ಟು ಹಾಗೆ ಹೊಲಕ್ಕೆ ಹೋಗಿ ಬರುತ್ತೇನೆ.
ಅಣ್ಣ,
ನೀನು ಇಲ್ಲೇ ಇರಮ್ಮ.
ಅಣ್ಣ, ನಾನು ನಿನ್ ಜೊತೆಗೆ ಹೊಲಕ್ ಬರ್ತೀನಿ ಅಣ್ಣ, ಪ್ಲೀಸ್.
ಏನು, ನೀನು ಹೊಲಕ್ಕೆ ಬರುವುದೇ? ಹುಚ್ಚಿ, ಒಂದು ವೇಳೆ ಅಪ್ಪಿ ತಪ್ಪಿ ಹೂವಿನಂತಿರುವ ನಿನ್ನ ಪಾದಕ್ಕೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ಅಮ್ಮ, ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ.
ಅಣ್ಣ, ನಿಮ್ಮಂತ ಅಣ್ಣಂದರ ಜೊತೆ ಹುಟ್ಟಿ ಬಂದಿರುವ ನಾನೇ ಭಾಗ್ಯಶಾಲಿ ಅಣ್ಣ, ನಾನೇ ಭಾಗ್ಯಶಾಲಿ ಅಣ್ಣ. ನೀವು ಮಾನವರಲ್ಲ ಅಣ್ಣ, ನೀವು ದೇವರು, ದೇವ ಮಾನವರು ಅಣ್ಣ.
ದೇವ ಮಾನವ, ದೇವ ಮಾನವ ನಾನಲ್ಲಮ್ಮ. ಜಾತಿಯ ಭೂತವನ್ನು ಹೊಡೆದೋಡಿಸಿ ಮೇಲು ಕೇಳೆಂಬ ತಾರತಮ್ಯ ಮಾಡದೆ ಸಮಾನತೆಯ ಸಮಾಜವನ್ನು ಕಟ್ಟಿ ಬಯಸಿದ ಜಗಜ್ಯೋತಿ ಬಸವೇಶ್ವರರಮ್ಮ ದೇವಮಾನವ. ಅಷ್ಟ ಐಶ್ವರ್ಯಗಳಿಗೆ ಆಸೆ ಪಡದೆ ಸ್ವಾರ್ಥದ ಆಸೆಗೆ ಮೋಸ ಹೋಗಿರುವ ಈ ಕೆಟ್ಟ ಪ್ರಪಂಚದಲ್ಲಿ ಏಕಾಂಗಿಯಾಗಿ ತಪಗೈದ ನನ್ನಪ್ಪ ಬಿಜಾಪುರದ ಸಿದ್ದೇಶ್ವರರಮ್ಮ ದೇವಮಾನವ. ಕಾಮ ಕ್ರೋಧ ಮದ ಮೋಹ ಮಸ್ ಭಸ್ಮ ಕಾಮ ಕ್ರೋಧ ಮದ ಮೋಹ ಮತ್ಸರಗಳನ್ನ ಭಸ್ಮ ಮಾಡಿ ವಿಶ್ವಕ್ಕೆ ಶಾಂತಿ ಮಂತ್ರವನ್ನು ಹೇಳಿದ ನನ್ನಪ್ಪ ಮುಗಳಕೋಡದ ಎಲ್ಲಾ ಲಿಂಗ ನಮ್ಮ ದೇವಮಾನವ. ತಂಗಿ, ನಾನಲ್ಲಮ್ಮ ದೇವಮಾನವ, ನಾನಲ್ಲಮ್ಮ.
ಸತ್ಯವಾದ ಸತ್ಯವಾದ ಮಾತನ್ನೇ ಹೇಳಿದೆ ಅಣ್ಣ. ಹಾ ತಂಗಿ, ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಈ ಸಹೋದರನನ್ನು ಆನಂದದಿಂದ ಒಂದು ಹಾಡನ್ನು ಹೇಳಿ ಆನಂದದಿಂದ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನನ್ನು.
ಅಣ್ಣ, ನೀನ್ ಕೇಳೋದೆಚ್ಚ, ನಾನು ಹಾಡೋದೆಚ್ಚ. ಬಾಣ, ನಿನಗೋಸ್ಕರ ಹಾಡ್ತೀನಿ, ಸರಿನಾ?
ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹಾಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನದಲ್ಲಿ ಕಾಡಲಿ, ಬಾಳು ಹಾಡಾಗಲಿ. ದೈವ ಕಂದಂತ ವರ ಇನ್ನು ಈ ಅನ್ನಗಿದು, ದೈವ ಕಂದಂತ ವರ ಇನ್ನು ಈ ಅನ್ನಗಿದು. ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹಾಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ರೇಷ್ಮೆ ಸೀರೆ ಉಡಿಸಿ ನಾನು ನಲಿವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಹೂವ ಉಡಿಸಿ ನಿನಗೆ ಕೈಯ ನೆಲಿವೆ. ತಂಗಿ ನಿನ್ನನ ಶ್ರೀಗಂಧದ ಮಂಚಕ್ಕೆ ಮಲಗಿಸುವೆ, ಜೋಗುಳ ಹಾಡಿ ಪಕ್ಕದ ಕುಳಿತು ಗಾಳಿ ಬೀಸುವೆ, ನಾ ಗಾಳಿ ಬೀಸುವೆ. ನನ್ನ ಬಂಗಾರ ಬಂಗಾರದಂತ ತಂಗಿ ಬಾಳೆಲ್ಲವೂ ಹಾಗೆ ಹಾಡಾಗಲಿ.
ಒಬ್ಬ ಚೆಲುವ ಬಾಲಿ ತರುವ, ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿಯುವ, ನಾದ ಸ್ವರದ ಜೋಡಿ ಜೊತೆಗೆ ತವರಿನಿಂದ ನಿನ್ನ ಬೀಳು ಕೊಡುವೆ. ನೀನು ನಡೆಯುವ ಹಾದಿಗೆ ನಾನು ಹೂವನ್ನು ಹಾಸುವೆನು, ಆರೋಧಿಯಲ್ಲಿ ಮೆರವಣಿಗೆ ಮಾಡಿ ಹರಿಸುತ್ತ ಹಾಡುವೆನು, ಕಣ್ಣರಿಸುತ್ತ ಹಾಡುವೆನು. ನನ್ನ ಬಂಗಾರ, ನನ್ನ ಬಂಗಾರ ಬಂದ ತಂಗಿ ಬಾಳೆಲ್ಲವೂ ಹಾಗೆ ಹಾಳಾಗಲಿ. ಓ,
ತಂಗಿ ಸವಿತಾ, ಈ ನಿನ್ನ ಪ್ರೀತಿಯ ಹಾಡು ಕಟ್ಟಿತಮ್ಮ ನನ್ನ ಹೃದಯದಲ್ಲಿ ಜೇನಿನ ಗೂಡು.
ಅಣ್ಣ, ನಿನ್ಗಿಷ್ಟವಾದ ಶಾವಿಗೆ ಪಾಯಸ ಮಾಡಿದ್ದೀನಿ, ಬಾ ಅಣ್ಣ.
ನಡೆಯಮ್ಮ.
ಓಹೋ ಶಶಾಂಕ್, ಬಾರೋ. ಇಷ್ಟು ದಿವಸಗಳ ನಂತರ ನೆನಪಾಯಿತೇನೋ ಈ ಸ್ನೇಹಿತಂದು. ಹಾ, ಅದಿರಲಿ ಶಶಾಂಕ್, ಇದೇನೋ ಇದ್ದಕ್ಕಿದ್ದ ಹಾಗೆ ಎಷ್ಟು ಸೊರಗಿದೆಯಲ್ಲ, ಸರಿಯಾಗಿ ಊಟ ಮಾಡ್ತಾ ಇಲ್ವೇನೋ?
ಸಾಲವೆಂಬ ಸೂಲ ಈ ಬಡವರ ಕುತ್ತಿಗೆಯ ಮೇಲೆ ಕತ್ತಿ ಅಲಗಿನಂತೆ ನೇತಾಡುತ್ತಿದೆ ರವಿರಾಜ್. ಅಂದಾಗ ಈ ಬಡವರ ಹೊಟ್ಟೆಗೆ ಅನ್ನ ಹೇಗೆ ಸಿಗಬೇಕಪ್ಪ, ಹೇಗೆ ಸಿಗಬೇಕು?
ಯಾಕೋ ನೀನು ದಿನಾಲು ಕೆಲಸಕ್ಕೆ ಹೋಗುವುದಿಲ್ವೇನೋ?
ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ. ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದರೆ ಕುತ್ತಿಗೆಗೆ ಕೈ ಕೊಟ್ಟು ನೂಕಿ ಬಿಟ್ಟರಪ್ಪ ಶಿವಕಾಂತ ಗೌಡ.
ಗೌಡ!
ಅಷ್ಟೇ ಅಲ್ಲ ರವಿರಾಜ್, ಆ ಗೌಡರ ಹತ್ತಿರ ನಾನು ಸಾಲ ಮಾಡಿದ್ದು ಐದು ಸಾವಿರ. ಅದಕ್ಕೆ ಅವನು ಬಡ್ಡಿ ಸೇರಿಸಿ ಹದಿನೈದು ಸಾವಿರ ಎಂದು ಹೇಳುತ್ತಿರುವನಪ್ಪ ಶಿವಕಾಂತ ಗೌಡ. ಅದಲ್ಲದೆ ಈ ಸಾಲ ತೀರಿಸುವುದು ನಿನ್ನಿಂದ ಆಗಲಾರದು. ನಿನ್ನ ತಂಗಿಯನ್ನು ನನ್ನ ಮನೆಯ ಕೆಲಸಕ್ಕೆ ಕಳಿಸಿ ಎಂದು ಹೇಳಿದರಪ್ಪ ಸಾಹುಕಾರ.
ಶಶಾಂಕ, ಶಶಾಂಕ, ಶಶಾಂಕ!
ಏನು ಮಾಡಲಿ ರವಿರಾಜ, ಒಂದು ಕಡೆ ಸಾಲದ ಭಾರ, ಇನ್ನೊಂದು ಕಡೆ ಬಡತನದ ಭೂತವನ್ನು ಹೊತ್ತಿರುವ ನಾನು ಮಾತನಾಡಲಾಗದೆ ಮೂಕನಾಗಿ ಸ್ನೇಹಿತರ ಸವಿ ನೆನಪಿಗಾಗಿ ನಿನ್ನ ಮನೆಯ ಬಾಗಿಲಿಗೆ ಬಂದಿರುವೆನೋ ಭಿಕ್ಷಕನಾಗಿ.
ಶಶಾಂಕ್, ಶಶಾಂಕ್, ಈ ನಿನ್ನ ಮಾತು ಕೇಳಿ ನನ್ನ ಕರುಳು ಹಿಂಡಿದಂತೆ ಆಗುತ್ತದೆ ಶಶಾಂಕ್, ಹಿಂಡಿದಂತಾಗುತ್ತದೆ. ನಾನು ನಿನಗೆ ಎಷ್ಟು ಸಾರಿ ಹೇಳಿದ್ದೆ, ಶ್ರೀಮಂತರ ಸಹವಾಸ ಬೇಡ ಎಂದು. ಎಲ್ಲಿ ಕೇಳ್ತೀಯೋ? ಇಷ್ಟೆಲ್ಲ ನಡೆದರೂ ಈ ವಿಷಯ ನನಗೇಕೆ ತಿಳಿಸಲಿಲ್ಲೋ?
ನನ್ನನ್ನು ಕ್ಷಮಿಸಿ ಬಿಡು ರವಿರಾಜ್. ಈ ನಿನ್ನ ಜೀವನ ಸಂತೋಷದಿಂದ ಸುಗಮವಾಗಿ ಸಾಗುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತುಕೊಂಡರೆ ನಿನ್ನ ನಗುಮುಖ ಹಾರಿ ಹೋಗಬಹುದೆಂದು ಈ ವಿಷಯ ತಿಳಿಸಲಿಲ್ಲ.
ಹೋಗಲಿ ಬಿಡು ಶಶಾಂಕ್, ಈಗಲಾದರೂ ನಿನ್ನ ಕೊರಗನ್ನು ನನ್ನ ಮುಂದೆ ಹೇಳಿದೆಯಲ್ಲ, ಅಷ್ಟೇ ಸಾಕು.
ಯಾವಾಗ ಬಂದೆ ಶಶಾಂಕ್?
ಈಗಲೇ ಬಂದೆ ರಣಜಿತ್. ರವಿರಾಜ, ನೀನು ತುಂಬಾ ಅದೃಷ್ಟವಂತನಪ್ಪ. ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಅನ್ಯೋನ್ಯವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುವ ಅಣ್ಣ ಎಂದರೆ ನೀನೇ ರವಿರಾಜ್, ನೀನೇ.
ಲೇ
ಆದರೆ ನನ್ನ ಜೀವನದಲ್ಲಿ ಬಡತನವೆಂಬ ಭೂತ ಬಿರುಗಾಳಿಯಾಗಿ ಬೀಸಿ ನನ್ನ ನೆಮ್ಮದಿಯನ್ನೇ ಹಾರಿಸಿಕೊಂಡು ಹೋಗಿಬಿಟ್ಟಿದೆ. ಇದ್ದೊಬ್ಬ ತಂಗಿಗೆ ಪ್ರೀತಿಯ ಮಾತು ಹೇಳದಷ್ಟು ಮೂಕನಾಗಿದ್ದೇನೆ. ನಾನು ನಿಜವಾಗಿಯೂ ನತದೃಷ್ಟ ರವಿರಾಜ್, ನತದೃಷ್ಟ.
ಲೇ ಹುಚ್ಚಪ್ಪ, ಯಾರು ಅದೃಷ್ಟವಂತರು? ನಾನು ಅದೃಷ್ಟವಂತನೇ ಅಲ್ಲ ಕಣೋ. ಈಗಿನ ಕಾಲದಲ್ಲಿ ಕಾಮುಕರಾಗಿ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತೋರುವ ದುಷ್ಟರು ಅದೃಷ್ಟವಂತರು. ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ವೀರ ಯೋಧರು ಹೋರಾಡುವುದು, ಇಲ್ಲಿ ಭ್ರಷ್ಟ ರಾಜಕಾರಣಿಗಳು ಹಾರಾಡುವುದು ಒಂದೇ. ಶಶಾಂಕ್, ದೇಶದ ಸಲುವಾಗಿ ಎಷ್ಟೋ ವೀರ ಯೋಧರು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದಾರೆ. ಅವರ ಬಗ್ಗೆ ಒಬ್ಬರಾದರೂ ವಿಚಾರ ಮಾಡಿದರೇನೋ? ಈ ಕೈಲಾಗದ ಬಂಡರು ಷಂಡರು.
ನೀನು ಹೇಳುವ ಮಾತು ಸತ್ಯವಿದೆ ಅಣ್ಣ. ಆದರೆ ಸತ್ಯವೆನ್ನುವ ಉಸಿರು ನಿಮ್ಮಿಬ್ಬರ ಸ್ನೇಹದಲ್ಲಾದರೂ ನೆಲೆಸಿದೆಯಲ್ಲ, ಅಷ್ಟೇ ಸಾಕು.
ರಣಜಿತ್, ಸತ್ಯದ ಸಾಹಸಿಯಪ್ಪ ಈ ನಿನ್ನಣ್ಣ, ಬಡವರ ಬಂದು ಈ ಹಳ್ಳಿಯ ಹುಲಿ. ಹೋಗಲಿ ಬಿಡು ರವಿರಾಜ್, ಈ ಸಮಾಜದ ಹಾಳು ಚಿಂತೆ ನಮಗೇಕೋ?
ಶಶಾಂಕ್, ನೀನು ನನಗಿಂತಲೂ ಹೆಚ್ಚು ಓದಿದವನು. ನಿನ್ನ ಕಲಿತ ವಿದ್ಯೆಗೆ ಬೆಲೆ ಕೊಟ್ಟಿತೇನೋ ಈ ಸಮಾಜ? ಲಂಚದ ಆಸೆಗಾಗಿ ನಿನ್ನ ಭವಿಷ್ಯವನ್ನು ಹಾಳು ಮಾಡಿದರಲ್ಲೋ ಭ್ರಷ್ಟ ರಾಜಕಾರಣಿಗಳು. ಶಶಾಂಕ್, ದುಡ್ಡಿದ್ದವನು ದಡ್ಡನಿದ್ದರು ದೊಡ್ಡವನೆಂದು ಹೇಳುತ್ತಿದೆ ಈಗಿನ ಸಮಾಜ. ರಾಜಕೀಯ ಮಾಡುವುದಕ್ಕಾಗಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಕೈಯಲ್ಲಿ ಬಾಟ್ಲಿ ಕೊಟ್ಟು ಓಟ್ ಹಾಕು ಎಂದು ಹೇಳುತ್ತಿದೆ ಈಗಿನ ರಾಜಕೀಯ ಪಕ್ಷಗಳು. ಬಾಟ್ಲಿ ಕೊಟ್ಟಾಕ್ಷಣ ಕುಡಿದ ಮತ್ತಿನಲ್ಲಿ ಮಾಡಿಕೊಂಡ ಹೆಂಡತಿಯನ್ನು ಮರೆತು ಕುಡಿದು ಕುಣಿದು ಕುಪ್ಪಳಿಸುತ್ತಿದೆ ಈಗಿನ ಹಾಳು ಸಮಾಜ.
ನೀನು ಹೇಳುವ ಒಂದೊಂದು ನುಡಿಯು ಸತ್ಯದ ಉಸಿರನ್ನೇ ಎಳೆಯುತ್ತಿದೆ ರವಿರಾಜ್. ಆದರೆ ಈ ಅನ್ಯಾಯವನ್ನು ಅಡಗಿಸಲು ಅವನವನಿದ್ದಾನೆ ಈ ಊರಿನಲ್ಲಿ ಸೂರ. ಈ ಸಮಾಜದ ಮೂಲೆ ಮೂಲೆಯಲ್ಲಿ ತುಂಬಿಕೊಂಡು ನಿಂತಿದೆ ಅನ್ಯಾಯ. ಅಂದಾಗ ಒಬ್ಬರಿಂದ ಸಾಧ್ಯವೇನೋ ಧರ್ಮವನ್ನು ಬೆಳೆಸಲು?
ನುಡಿಯದಿರು ಶಶಾಂಕ ಅಸಾಧ್ಯವೆಂಬ ಮಾತನ್ನು. ಬಂಡ ಪುಂಡ ಪುಂಡಾರುಗಳಿಗೆ ಗಂಡು ಗಲಿಯಾಗಿ ಅನ್ಯಾಯವನ್ನೇ ಮೆಟ್ಟು ನಿಂತಿರುವ ಈ ಸಿಡಿದೆದ್ದ ಸಿಪಾಯಿ, ಹಣವಂತರ ಅಟ್ಟಹಾಸವನ್ನು ಅಡಗಿಸುವುದೇ ಈ ಸಿಪಾಯಿಯ ಸವಾಲು.
ಮೆಚ್ಚಿದೆ ರಣಜೀತ್, ಮೆಚ್ಚಿದೆ ನಿನ್ನ ಮಾತಿಗೆ. ಲೇ ಶಶಾಂಕ್, ಕೇಳಿದೇನೋ ನನ್ನ ತಮ್ಮನಾಡಿದ ಮಾತನ್ನು? ಗೌಡನಾಡಿದ ಮಾತಿಗೆ ತಲೆ ತಗ್ಗಿಸಿಕೊಂಡು ಬಂದಿಯಲ್ಲ, ನಾಚಿಕೆ ಆಗ್ಬೇಕು ನಿನ್ನ ಜನ್ಮ. ಥು, ಹೇಳಿ, ಒಂದು ವೇಳೆ ನಿನ್ನ ಜಾಗದಲ್ಲಿ ನಾನೇನಾದರೂ ಇದ್ದಿದ್ದೆ ಆದರೆ ಅವನ ಧ್ಯೇಯವನ್ನು ಬಗೆದು ರಕ್ತ ಕುಡಿತಿದ್ದ ರಕ್ತ.
ಏನು ಮಾಡಲಿ ರವಿರಾಜ್, ನನಗೂ ನಿನ್ನಷ್ಟೇ ರೋಷ ಆವೇಶ ಬರುತ್ತಿದೆ ಆ ಗೌಡನ ಹೇಯ ಕೃತ್ಯಗಳನ್ನು ನೆನೆಸಿಕೊಂಡರೆ. ಆದರೆ ಮನೆಯಲ್ಲಿ ಬೆಳೆದು ನಿಂತ ತಂಗಿ ಇದ್ದಾಳೆ. ದುಡ್ಡಿನ ದರ್ಪದಿಂದ ಸೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿ ರವಿರಾಜ್? ಕಟುಕನ ಕೈಗೆ ಕುರಿ ಸಿಕ್ಕರೆ ಕಚ್ಚಿ ಕಡಿದು ತಿನ್ನುವುದೇ ಹೊರತು ಕರುಣೆ ತೋರಲಾರದು. ಸಾಕಿ ಬೆಳೆಸಿದ ಕುರಿ ಕಟುಕರ ಬಾಯಿಗೆ ಬಲಿಯಾಗಿದೆ ಎಂದು ದುಃಖಿಸಲೇ ಅಥವಾ ಶ್ರೀಮಂತರ ಸ್ವಾಧೀನವಾಗಿದೆ ಎಂದು ಗೈಗೈಸಿದಗಲೆ? ಹೇಳು ರವಿರಾಜ್, ಹೇಳು.
ಏನು ಹೇಳಲಿ ಶಶಾಂಕ್, ಈ ನಿನ್ನ ಮಾತು ಕೇಳಿ ನಾನು ಮೌನನಾದೆನಪ್ಪ, ನಾನು ಮೌನನಾದೆ.
ಈ ಹಳ್ಳಿಯ ಹುಲಿಯಾಗಿ ನೀನೇ ಈ ರೀತಿ ಮಾತನಾಡಿದರೆ ಹೇಗಣ್ಣ? ಹುಲಿ ಯಾವತ್ತೂ ಹುಲಿ ಆಗಬಾರದು ಅಣ್ಣ. ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ವಿದೇಶಿಯರನ್ನು ಒದ್ದು ಓಡಿಸುವುದು, ಈ ನಮ್ಮ ಭೂತಾಯಿಯನ್ನು ವಶಪಡಿಸಿಕೊಳ್ಳಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ. ಅಣ್ಣ, ನೀನೇ ಈಗ ನೀನು ಈಗಲೇ ಆ ಗೌಡನ ಆರು ಕರ್ಮದ ಕೂಟಕ್ಕೆ ನುಗ್ಗಿ ಗರ್ಜಿಸು ಹುಲಿಯಂತೆ.
ರಣಜಿತ್, ಈಗಲೇ ನಾನು ಆ ಗೌಡನ ಮನೆಗೆ ಹೋಗಿ ಬರುವೆ. ಶಶಾಂಕ್, ನಿನ್ನ ಸಾಲವನ್ನು ನಾನು ತೀರಿಸಿ ಬರುತ್ತೇನೆ, ನೀನು ಇಲ್ಲೇ ಇರು. ಹಾ ತಂಗಿ ಸವಿತಾ, ನನ್ನ ಸ್ನೇಹಿತನಿಗೆ ಊಟ ಬಡಿಸಮ್ಮ.
ಆಯ್ತಣ್ಣ.
ಹಾ ರಣಜಿತ್, ನಿನ್ನನ್ನು ಹಾಗೆ ಬಸ್ ಸ್ಟ್ಯಾಂಡಿನವರಿಗೆ ಬಿಟ್ಟು ಬರುತ್ತೇನೆ, ಬಾರಪ್ಪ ಹೋಗೋಣ.
ಅಣ್ಣ, ಬರುವಾಗ ನನಗಿಷ್ಟವಾದ ಮಲ್ಲಿಗೆ ಹೂ, ಹಸಿರು ಬಳೆ, ಸೀರೆ ಎಲ್ಲ ತೆಗೆದುಕೊಂಡು ಬರ್ಬೇಕು.
ಆಯ್ತಮ್ಮ, ನನ್ನ ಮುದ್ದು ತಂಗಿ ನೀನು, ನಿನಗೆ ಇಷ್ಟವಾದ ಸೀರೆ ಹೂವು ತ- ತಪ್ಪದೇ ತರುತ್ತೇನಮ್ಮ.
ಅಣ್ಣ, ನೀನಲ್ಲಿ ಸರಿಯಾಗಿ ಊಟ ಮಾಡ್ಬೇಕು, ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಅಣ್ಣ, ಆಗಾಗ ಪತ್ರ ಬರಿತಾ ಇರ್ಬೇಕು. ಅಷ್ಟೇ ಅಲ್ಲ, ನಿನಗೇನಾದ್ರೂ ಶೀತ, ನೆಗಡಿ, ಕೆಮ್ಮು ಏನಾದ್ರೂ ಆದ್ರೆ ಶುಂಠಿ ಕಾಯಿಸ್ಕೊಂಡು ಕುಡಿಬೇಕು, ಸರಿನಾ?
ಆಯ್ತಮ್ಮ, ನೀನು ಹೇಳಿದ ಹಾಗೆ ಮಾಡುತ್ತೇನೆ.
ಆ, ಅಣ್ಣ ನಿಲ್ಲು, ಒಂದ್ ನಿಮಿಷ ಬಂದೆ. ಅಣ್ಣ, ನೀನು ಯುದ್ಧಕ್ಕಂತ ಕಾರ್ಗಿಲ್ಗೆ ಹೊರಟಿದ್ಯಾ? ಈ ಹುಡುಗಿಯರ ಕಣ್ಣು ಅದೆಷ್ಟು ನಿನ್ನ ಮೇಲೆ ಬಿದ್ದಿರುತ್ತೋ ಏನೋ. ಬಾನ, ನಿಂಗ್ ದೃಷ್ಟಿ ತೆಗಿತೀನಿ. ಆದಿ ದೃಷ್ಟಿ, ಬೀದಿ ದೃಷ್ಟಿ, ತಾಯಿ ದೃಷ್ಟಿ, ನಾಯಿ ದೃಷ್ಟಿ, ಈ ಊರಾಗಿನ ಹುಡುಗಿಯರ ದೃಷ್ಟಿ ಎಲ್ಲ ಹಾಳಾಗೋಗ್ಲಿ. ತೂ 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 ತೂ. ಹ್ಮ್.
ಸಾಕು ಬಿಡಮ್ಮ, ಹೊತ್ತಾಯಿತು.
ಹಾ ತಂಗಿ, ನಾನಿನ್ನು ಬರಲೇ? ಆಶೀರ್ವಾದ ಮಾಡಮ್ಮ ಈ ನಿನ್ನ ಸಹೋದರನನ್ನು. ನಿನ್ನ ಆಶೀರ್ವಾದದಿಂದಿದ್ದರೆ ಸಾಕು, ನನಗೆ ಯಾವ ತೊಂದರೆಯೂ ಬರುವುದಿಲ್ಲ.
ಹೋಗಿ ಬಾ ರಣಜಿತ್, ಯುದ್ಧದಲ್ಲಿ ಗೆದ್ದು ಜಯಶಾಲಿಯಾಗಿ ಈ ಕನ್ನಡ ನಾಡಿನ ಹೆಮ್ಮೆಯ ಪುತ್ರನಾಗು. ನಿನಗೆ ಈ ಮಾರುತೇಶ್ವರ ಸರ್ವಶಕ್ತಿಯನ್ನು ನೀಡಲಿ ಎಂದು ಆ ದೇವರಿಗೆ ಪ್ರಾರ್ಥಿಸುವೆನು.
ಹಾ ತಂಗಿ, ನಾನಿನ್ನು ಬರಲೆ?
ಅಣ್ಣ, ಆದಷ್ಟು ಬೇಗ ಬಂದ್ಬಿಡು ಅಣ್ಣ, ಪ್ಲೀಸ್.
ಆಯಿತು ತಂಗಿ. ಇಂಥ ಸಂತೋಷದ ಶುಭ ಶುಭ ಸಂಭ್ರಮದಲ್ಲಿ ನೀನು ಹೀಗೆ ದುಃಖಿಸುತ್ತಾ ಕೂತರೆ ಹೇಗೆ? ದುಃಖಕ್ಕೆ ಯುದ್ಧಕ್ಕೆ ಹೋಗಿ ಬಾ ಎಂದು ಆನಂದದಿಂದ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನನ್ನು.
ಸರಿ ಆಯ್ತು ಅಣ್ಣ, ಹೋಗಿ ಯುದ್ಧದಲ್ಲಿ ಜಯಶಾಲಿಯಾಗಿ ಬಾ, ಸರಿನಾ? ಆಯ್ತು ಅಣ್ಣ, ಬೇಗ ಬಾ ಅಣ್ಣ.